Hi, hello everyone. <clears throat> Welcome to Target KAS YouTube channel. ಸ್ನೇಹಿತರೆ ನಮಸ್ತೆ, ಮತ್ತೊಂದು ವಿಶೇಷ ತರಗತಿಗೆ, ಟಾರ್ಗೆಟ್ ಗುರುಕುಲ ವಿಶೇಷ ತರಗತಿಗಳಿಗೆ ತಮಗೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ Manju sir, Target KAS YouTube channel ಇಂದ ಮಾತನಾಡ್ತಿರುವಂತದ್ದು. ಸೊ ಲೈವ್ ಅಲ್ಲಿ ಜಾಯಿನ್ ಮಾಡಿರುವಂತವ್ರು ನನ್ನ ಆಡಿಯೋ ಮತ್ತೆ ವಿಡಿಯೋ ಕ್ಲಿಯರ್ ಇದ್ರೆ ಒಂದು ಬಾರಿ ಎಸ್ ಅಂತ ಹೇಳಿ ಪಟಾಪಟ್ ಕಮೆಂಟ್ಸ್ ಮಾಡ್ರಿ ಎಲ್ಲರೂ ಕೂಡ. <clears throat> Live ಅಲ್ಲಿ ಜಾಯಿನ್ ಮಾಡಿರ್ತಕ್ಕಂಥವ್ರು ನನ್ನ ಆಡಿಯೋ ಮತ್ತು ವಿಡಿಯೋ ಎರಡೂ ಕೂಡ ಕ್ಲಿಯರ್ ಇದ್ರೆ ಒಂದು ಬಾರಿ ಎಸ್ ಅಂತ ಹೇಳಿ ಕಮೆಂಟ್ಸ್ ಅನ್ನು ಮಾಡಿ. ಸೊ ಹಾಗೆ ಲೈವ್ ಅಲ್ಲಿ ಜಾಯಿನ್ ಮಾಡಿರ್ತಕ್ಕಂಥವ್ರು ಆ ತರಗತಿಯ ಲಿಂಕ್ಗಳನ್ನ ನಿಮ್ಮ ಸ್ನೇಹಿತರೆಲ್ಲರಿಗೂ ಕೂಡ ಶೇರ್ ಮಾಡಿ. ಹಾಗೆ ಮೊದಲ ಬಾರಿಗೆ ಜಾಯಿನ್ ಮಾಡಿರ್ತಕ್ಕಂಥವ್ರು, so even live and record both, so ಎರಡೂ ಕಡೆ ಮೊದಲ ಬಾರಿಗೆ ಜಾಯಿನ್ ಮಾಡಿಕೊಂಡು ನಮ್ಮ ತರಗತಿಗಳನ್ನ ಕೇಳ್ತಾ ಇರ್ತಕ್ಕಂಥವ್ರು ಮರಿದಂಗೆ <clears throat> ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುವಂತ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಎನ್ನುವಂತ ನೋಟಿಫಿಕೇಶನ್ ಅನ್ನ ಆನ್ ಮಾಡಿ ಇಟ್ಕೊಳ್ಳಿ. ಸೊ ಇದರಿಂದ ನಾವು ಯಾವಾಗ ಯಾವಾಗ ಲೈವ್ ಬರ್ತೇವೆ, ಯಾವಾಗ ಯಾವಾಗ ರೆಕಾರ್ಡೆಡ್ ಕ್ಲಾಸಸ್ಗಳನ್ನ ಅಪ್ಲೋಡ್ ಮಾಡ್ತೀವಿ, ಎಲ್ಲಾ ಮಾಹಿತಿಗಳು ಕೂಡ ನಿಮಗೆ ಸಿಗ್ತಾ ಹೋಗ್ತವೆ. ಸೊ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಶೇಷ ತರಗತಿಯಲ್ಲಿ ನಾವು ಪ್ರಮುಖವಾಗಿ ಪ್ರಚಲಿತ ವಿದ್ಯಮಾನಗಳಿಗೆ ಸಂಬಂಧಪಟ್ಟ ಹಾಗಿನ ಬಹಳ ಮಹತ್ವದ್ದಾದಂತಹ ಕೆಲವೊಂದಷ್ಟು ಪ್ರಶ್ನೆಗಳಿದ್ದಾವೆ. ಸೊ ಇದರಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಹತ್ವದ ಪ್ರಚಲಿತ ಘಟನೆಗಳಿದ್ದಾವೆ. ಸೊ ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯಕ್ಕೂ ಕೂಡ ಸಂಬಂಧಿಸಿದ ಹಾಗಿನ ಪ್ರಮುಖ ಪ್ರಚಲಿತ ವಿದ್ಯಮಾನಗಳಿದ್ದಾವೆ. ಸೊ ಅವುಗಳನ್ನ ನಮ್ಮ ಪರೀಕ್ಷಾ ದೃಷ್ಟಿಯಿಂದ ಎಷ್ಟು ಮಾಹಿತಿ ಅಗತ್ಯ ಇದೆಯೋ ಅಷ್ಟೇ ಮಾಹಿತಿಗಳನ್ನು ಕೊಡುವಂತ ಕೆಲಸವನ್ನು ಮಾಡ್ತಾ ಹೋಗ್ತೀನಿ. ಸೊ ನನ್ನ ಪ್ರಯತ್ನ ನಿಮಗೆ ಇಷ್ಟ ಆಯ್ತಂದ್ರೆ ಮರಿದಂಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರನ್ನು ಕೂಡ ಮುಂದಿನ ತರಗತಿಗಳಿಗೆ ಕರೆದುಕೊಂಡು ಬನ್ನಿ ಅಂತ ಹೇಳ್ತಾ, ಸೊ ಇವಾಗ ಒಂದು ಅತ್ಯದ್ಭುತವಾದ ಮೊದಲ ಪ್ರಶ್ನೆ ಉಂಟು ನೋಡ್ರಿ. 2025ರ G20 ಶೃಂಗ ಸಭೆಯ ಆತಿಥ್ಯ ವಹಿಸಿದ ದೇಶ ಯಾವುದು ಅಂತ ಹೇಳಿ ಪ್ರಶ್ನೆ ಇದೆ. G20 ಬಹಳ ವೆರಿ ಇಂಪಾರ್ಟೆಂಟ್ ಆದಂತಹ ಒಂದು ಕಾನ್ಸೆಪ್ಟ್. ಸೊ ನೋಡಿ, ಈ ಕಾನ್ಸೆಪ್ಟ್ಗಳ ಮೇಲೆ ಪ್ರಶ್ನೆಗಳು ಯಾವ ರೀತಿ ಬರ್ತಕ್ಕಂಥದ್ದು ಅಂದ್ರೆ, ನಾವಿಲ್ಲಿ ಅಂತಾರಾಷ್ಟ್ರೀಯ ಸಂಘಟನೆಗಳು ಅಂತ ಹೇಳಿ ಕರಿತಾ ಹೋಗ್ತೇವೆ, ಹೌದಲ್ಲ? ಸೊ ಈ ಅಂತಾರಾಷ್ಟ್ರೀಯ ಸಂಘಟನೆಗಳ ಮೇಲೆ ಪ್ರಶ್ನೆಗಳು ಬರ್ತವೆ. ಲೈವ್ ಅಲ್ಲಿ ಜಾಯ್ನ್ ಆಗಿರುವಂತವ್ರು ತರಗತಿ ಲಿಂಕ್ಗಳನ್ನ ಪಟಾಪಟ್ ಶೇರ್ ಮಾಡಬೇಕು. ಸೊ ಇಲ್ಲಿ 2025ರಲ್ಲಿ G20 ಶೃಂಗಸಭೆಯ ಆತಿಥ್ಯವನ್ನ ಯಾವ ಒಂದು ದೇಶ ವಹಿಸ್ಕೊಂಡಿತ್ತಪ್ಪ ಅಂದ್ರೆ ISS. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ದಕ್ಷಿಣ ಆಫ್ರಿಕಾ ಆಗ್ತದೆ. ಅಂದ್ರೆ ಸೌತ್ ಆಫ್ರಿಕಾ ಅಂತ ನಾವೇನ್ ಕರಿತಾ ಹೋಗ್ತೀವಿ. ಸೊ ಈ ಸೌತ್ ಆಫ್ರಿಕಾ ಅಂದ್ರೆ ಆಫ್ರಿಕಾ ಖಂಡದಲ್ಲೇನೆ ಮೊದಲ ಬಾರಿಗೆ G20, so ಅಂದ್ರೆ ಗ್ರೂಪ್ 20 ಅಂತ, G20 means group of 20 ಅಂತ ಹೇಳಿ ಕರಿತಾ ಹೋಗ್ತೇವೆ. ಸೊ ಈ G20 ಎನ್ನುವಂತ ಒಂದು ಅಂತಾರಾಷ್ಟ್ರೀಯ ಸಂಘಟನೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತ ಮೊದಲ ಆಫ್ರಿಕನ್ ಕಂಟ್ರಿ ಅಂತ ಹೇಳಿ ಇದು ಕರೆಸ್ಕೊಳ್ತಾ ಹೋಗ್ತದೆ. ಇಲ್ಲಿ ಪ್ರಮುಖವಾಗಿ ಈ G20ನ ಎದಕ್ಕೆ ಸ್ಥಾಪನೆ ಮಾಡ್ಕೊಂಡಾರಪ್ಪ ಅಂದ್ರ, ಈಗ ಇಲ್ಲಿ ನಾವು ಆರ್ಥಿಕವಾಗಿ ಬಹಳ very important economically. So G20 ರಾಷ್ಟ್ರಗಳ ಪ್ರಮುಖ ಉದ್ದೇಶ ಏನಪ್ಪಾ ಅಂದ್ರೆ ಆರ್ಥಿಕವಾಗಿ ಸಹಾಯವನ್ನ ಮಾಡ್ತಕ್ಕಂಥ ಒಂದು ಪ್ರಮುಖ ವೇದಿಕೆ ಅಂತ ಹೇಳಿದ್ದು ಕರೆಸ್ಕೊಳ್ತಾ ಹೋಗ್ತದೆ. ಕ್ಲಿಯರಾ? ಸೊ ಇದು ವೆರಿ ಇಂಪಾರ್ಟೆಂಟ್ ಆಗಿ ಗೊತ್ತಿರ್ಬೇಕಾಗ್ತದೆ. ಸೊ ಯಾಕೆಂದ್ರೆ ಇದಕ್ಕೆ ಸಂಬಂಧಪಟ್ಟಾಗಿ ನೇರವಾಗಿ ಪ್ರಶ್ನೆಗಳು ಬರ್ತಾ ಹೋಗ್ತಾವ. ಸ್ನೇಹಿತರೆ, ಈ G20 ಎನ್ನುವಂತ ಒಂದು ಸಂಘಟನೆ, ಅಂತಾರಾಷ್ಟ್ರೀಯ ಸಂಘಟನೆ ಏನಿದಾವ, ಸೊ ಇಲ್ಲಿ ಪ್ರತಿ ವರ್ಷವೂ ಕೂಡ ಒಂದೊಂದು ದೇಶ ಏನ್ ಮಾಡ್ತದ, ಸದಸ್ಯ ದೇಶ, ಸೊ ಅದರ ಅಧ್ಯಕ್ಷತೆಯನ್ನು ವಹಿಸ್ಕೊತಕ್ಕಂಥ ಕೆಲಸವನ್ನ ಮಾಡ್ತದೆ. ಓಕೆ, ಸೊ ಇವಾಗ 2024, 2024ಕ್ಕೆ ಬಂದ್ರೆ, ಸೊ 2024ರಲ್ಲಿ ಬ್ರೆಜಿಲ್ ಇದರ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿತ್ತ. ಬ್ರೆಜಿಲ್ ದೊಳಗ ರಿಯೋ ಡಿ ಜೆನೇರೋ ಅಂತ ಹೇಳಿ ಕರಿತಾ ಹೋಗ್ತೇವೆ. ಸೊ ರಿಯೋ ಡಿ ಜೆನೇರೋದೊಳಗ ಒಂದು ಶೃಂಗಸಭೆಯನ್ನ ಆಯೋಜನೆಯನ್ನು ಮಾಡಿದ್ರು. ಓಕೆ, ಸೊ ಈ ಶೃಂಗಸಭೆ ಪ್ರಮುಖವಾಗಿ ಹಸಿವು ಮತ್ತು ಬಡತನದ ವಿರುದ್ಧ ಅತಿ ಹೆಚ್ಚು ಹೋರಾಟವನ್ನ ಮಾಡ್ಲಿಕ್ಕೆ ಒತ್ತನ್ನ ಕೊಡ್ತಕ್ಕಂಥ ಒಂದು ಶೃಂಗಸಭೆ ಇದಾಗಿರ್ತದೆ. 2024 ಅಲ್ಲಿ ಬ್ರೆಜಿಲ್ ನಲ್ಲಿ, ಅದರಲ್ಲೂ ರಿಯೋ ಡಿ ಜೆನೈರೋದೊಳಗ ನಡೀತು. ಅಂಡ್ 2025 ವೆರಿ ಇಂಪಾರ್ಟೆಂಟ್, 2025 ದಕ್ಷಿಣ ಆಫ್ರಿಕಾ. ಸೊ ಈಗಾಗಲೇ ನಾನು ಹೇಳಿದಾಗೆ ಸೌತ್ ಆಫ್ರಿಕಾದೊಳಗೆ ಶೃಂಗಸಭೆ ನಡೆದಂಥದ್ದು ಯಾವಾಗ ನಡೀತ್ರಿ ಸರ್? ನವೆಂಬರ್ 22, 23. ಬರ್ಕೋಬೇಕು, ಇವೆಲ್ಲವೂ ಕೂಡ ಬಹಳ ವೆರಿ ಇಂಪಾರ್ಟೆಂಟ್. ಸೊ ನವೆಂಬರ್ ತಿಂಗಳಲ್ಲಿ ಒಂದು ಏನ್ ನಡೀತಾ ಹೋಗ್ತದ, ಶೃಂಗಸಭೆಗಳು ನಡೀತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ತೇವೆ. ಸೌತ್ ಆಫ್ರಿಕಾದ ಜೋನ್ಸ್ಬರ್ಗ್ ಅಂತ ಹೇಳಿ ಕರಿತಾ ಹೋಗ್ತವೆ. ಸೊ ಈ ಜೋನ್ಸ್ಬರ್ಗ್ ನಗರದಲ್ಲಿ ನಡೆದಂತಹ ಒಂದು ಸಂಘಟನೆ ಅಥವಾ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಂತಹ ಒಂದು G20 ಸಮ್ಮೇಳನ ಇಲ್ಲಿ ನಡೆದಂತದ್ದನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ತೇವೆ. ಸೊ ಇಲ್ಲಿ ಯಾವ ವಿಷಯದ ಮೇಲೆ ವರ್ಕ್ ಮಾಡ್ತಪ್ಪ ಈ ಒಂದು ಸಂಘಟನೆ ಅಥವಾ ಈ ಒಂದು ಸೌತ್ ಆಫ್ರಿಕಾದಲ್ಲಿ ನಡೆದ ಶೃಂಗಸಭೆಯೊಳಗ ಪ್ರಮುಖವಾಗಿ ಯಾವ ಒಂದು ವಿಷಯವನ್ನು ಇವರು TARGET ಇಟ್ಕೊಂಡಿದ್ರಂದ್ರ ಐಕ್ಯತೆ, ಸಮಾನತೆ ಮತ್ತೆ ಸುಸ್ಥಿರತೆ. ಸೊ ಇದು ಪ್ರಮುಖವಾದ ವಿಷಯ ಆಗಿತ್ತು 2025ರ G20, T20 ಅಲ್ಲ. ಸೊ G20 ಸಮ್ಮೇಳನದ ಪ್ರಮುಖ ವಿಷಯ ಯಾವುದಾಗಿತ್ತು ಪ್ರಶ್ನೆಯನ್ನ ಕೇಳ್ತಾನೆ, ಐಕ್ಯತೆ, ಸಮಾನತೆ ಮತ್ತೆ ಸುಸ್ಥಿರತೆ ಎನ್ನುವಂಥದ್ದಾಗಿತ್ತು ಎನ್ನುವಂಥದ್ದು ಗೊತ್ತಾಗಿರ್ಬೇಕು. ಸೊ ಇದು ಆಫ್ರಿಕಾ ಖಂಡದಲ್ಲಿ ನಡೆದ ಮೊದಲ G20 ಶೃಂಗಸಭೆ ಅಂತೇಳಿ ಕರೆಸ್ಕೊಳ್ತಾ ಹೋಗ್ತದೆ. ಸರ್ ಹಾಗಾದ್ರೆ 2026, 2026ಕ್ಕ ಯಾರಿದರ ಅಧ್ಯಕ್ಷತೆಯನ್ನು ವಹಿಸ್ಕೋತಾರ ಪ್ರಶ್ನೆಯನ್ನ ಮಾಡ್ತಾನ. Yes, America, United States of America ಏನಿದೆ, ಸೊ ಇದರ ಅಧ್ಯಕ್ಷತೆಯನ್ನ ವಹಿಸ್ಕೊಳ್ತದೆ. ಓಕೆ, ಸೊ ಈ 2026ರ ಶೃಂಗಸಭೆಯನ್ನ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಆಯೋಜನೆಯನ್ನ ಮಾಡ್ತಾ ಹೋಗ್ತದೆ. ಅಂಡ್ then 2027, 2027ಕ್ಕೆ United Kingdom UK ಏನ್ ಮಾಡ್ತದೆ, ಇದರ ಅಧ್ಯಕ್ಷತೆಯನ್ನ ವಹಿಸ್ಕೊತಾ ಹೋಗ್ತದೆ. ಸ್ನೇಹಿತರೆ, ಇಲ್ಲಿ ನಾವು G20 ಒಕ್ಕೂಟ ಅಂತ ಹೇಳಿ ತೆಗೆದುಕೊಂಡಾಗ ಪ್ರಸ್ತುತ ಇದರಲ್ಲಿ 20 ರಾಷ್ಟ್ರಗಳಿಲ್ಲ, 21 ಸದಸ್ಯ ರಾಷ್ಟ್ರಗಳಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ತೇವೆ.
ಅರ್ಥ ಆಗ್ತಿದ್ಯಾ? ಸೊ ಈಗ G20 ಒಕ್ಕೂಟ ಅಂತ ಹೇಳಿ ತೆಗೆದುಕೊಂಡಾಗ ಪ್ರಸ್ತುತದಲ್ಲಿ ಇಲ್ಲಿ 20 ರಾಷ್ಟ್ರಗಳಿಲ್ಲ, ಬದಲಿಗೆ ಒಟ್ಟು 21 ಸದಸ್ಯ ರಾಷ್ಟ್ರಗಳನ್ನ ಇದು ಒಳಗೊಂಡಿರ್ತಾವ. ಸೊ ಅದರಲ್ಲಿ 19 ರಾಷ್ಟ್ರಗಳು ಇದ್ದಾವ, ಇನ್ನು 2 ರಾಷ್ಟ್ರಗಳು, 2 ಪ್ರಾದೇಶಿಕ ಒಕ್ಕೂಟಗಳು ಇಲ್ಲಿ ಕಂಡು ಬರ್ತಾವ. ಇದು ವೆರಿ ಇಂಪಾರ್ಟೆಂಟ್, ಗೊತ್ತಿರ್ಬೇಕು. ಪ್ರಾದೇಶಿಕ ಒಕ್ಕೂಟಗಳು ಅಂತೇಳಿ ಕರೀತಾ ಹೋಗ್ತವೆ. ಸರ್ ಹಾಗಾದ್ರೆ ಒಂದು G20 ಅಂತಾರಾಷ್ಟ್ರೀಯ ಸಂಘಟನೆಯೊಳಗ ನಮ್ಮ ಭಾರತ ಏನ್ ಮಾಡಿದೆ, ಸದಸ್ಯತ್ವವನ್ನ ಪಡ್ಕೊಂಡಿದೀಯಾ ಇಲ್ಲ ಅನ್ನೋದನ್ನ ಕಮೆಂಟ್ ಮಾಡ್ಬೇಕು. ನೋಡೋಣ ಯಾರ್ಯಾರು ಸರಿಯಾದ ಉತ್ತರವನ್ನ ಮಾಡ್ತೀರಂತ. ಪಟಾಪಟ ಆನ್ಸರ್ ಮಾಡಿ ನೋಡುವ. ಲೈವ್ ಅಲ್ಲಿ ಜಾಯಿನ್ ಇರುವಂತವ್ರು, ನಮ್ಮ ಭಾರತ ಈ G20 ಸದಸ್ಯ ರಾಷ್ಟ್ರವಾಗಿದೆಯೇ ಇಲ್ಲವೇ ಅನ್ನುವುದನ್ನು ಕಮೆಂಟ್ಸ್ ಮಾಡಬೇಕು ಪಟಾಪಟ್. ಸೊ ಲೈವ್ ಅಲ್ಲಿ ಜಾಯಿನ್ ಆಗಿರುವಂತವ್ರು ತರಗತಿ ಲಿಂಕ್ ಗಳನ್ನ ಶೇರ್ ಮಾಡಿ ಸ್ನೇಹಿತರೆ. ರೆಕಾರ್ಡೆಡ್ ಕ್ಲಾಸ್ ಕೇಳ್ತಾ ಇದ್ದೀರಿ, ನೀವು ಕೂಡ ಕಮೆಂಟ್ಸ್ ಮಾಡ್ಬೇಕು. ಸೊ ನಮ್ಮ ಭಾರತ ಈ G20ಯ ಸದಸ್ಯ ರಾಷ್ಟ್ರ ಆಗಿದೆಯಾ ಹೌದು ಅಲ್ಲೋ ಅನ್ನೋದನ್ನ ಪಟಾ ಪಟ ಪಟಾ ಪಟ ಅಂತ ಹೇಳಿ ಕಮೆಂಟ್ಸ್ ಮಾಡ್ಬೇಕು. ಹಾಗೆ ಒಂದೊಂದು ಲೈಕ್ ಬಟನ್ ಅನ್ನು ಕೂಡ ಒತ್ತಬೇಕು. ಸೊ ಇಲ್ಲಿ ನಮ್ಮ ಭಾರತ ಇಲ್ಲಿ ಸದಸ್ಯ ರಾಷ್ಟ್ರ ಅಲ್ಲ, ಈ G20ಯ ಸದಸ್ಯ ರಾಷ್ಟ್ರ ಅಲ್ಲ. ಕ್ಲಿಯರ್? ಸೊ ಹಾಗಾದ್ರೆ ನಮ್ಮ ಏಷ್ಯಾ ಭಾಗದೊಳಗೆ ಯಾವ್ಯಾವ ದೇಶಗಳು ಇದರ ಸದಸ್ಯತ್ವವನ್ನು ಪಡ್ಕೊಂಡೋದವ? ಸೊ ಇಲ್ಲಿ ಜಪಾನ್ G20ಯ ಸದಸ್ಯ ರಾಷ್ಟ್ರ. ಓಕೆ, ಸೊ ಅದೇ ರೀತಿ ರಷ್ಯಾ ಬಹಳ ಸುದ್ದಿಯಲ್ಲಿ ಇರ್ತಕ್ಕಂತ ಒಂದು ದೇಶ ರಷ್ಯಾ, ಇದು ಕೂಡ G20ಯ ಒಂದು ಸದಸ್ಯ ರಾಷ್ಟ್ರ. Even United States of America ಮತ್ತೆ UK ಇವೆಲ್ಲವೂ ಕೂಡ G20, ಸಾರಿ ನಮ್ಮ ಭಾರತವು ಕೂಡ ಇದರ ಸದಸ್ಯನೇ ಆಗಿದೆ. ಸಾರಿ, ಹೌದು, G20ಯ ಒಂದು ಸದಸ್ಯ ರಾಷ್ಟ್ರ ನಮ್ಮ ಭಾರತವು ಕೂಡ ಆಗಿದೆ. ಸ್ಮಾಲ್ ಮಿಸ್ಟೇಕ್, ಅದನ್ನು ಸ್ವಲ್ಪ ತಿದ್ದುಪಡಿ ಮಾಡ್ಕೊರಿ ಪ್ಲೀಸ್, ಎಕ್ಸ್ಕ್ಯೂಸಸ್. ನಮ್ಮ ಭಾರತವು ಕೂಡ ಇದರ ಸದಸ್ಯತ್ವವನ್ನು ಪಡೆದುಕೊಂಡಿದೆ, ಚೀನಾ ಕೂಡ ಇದರ ಸದಸ್ಯತ್ವವನ್ನು ಪಡೆದುಕೊಂಡಿದೆ. ಕ್ಲಿಯರ್? ಎಸ್. ಸೊ ಅದೇ ರೀತಿ ಪ್ರಾದೇಶಿಕ ಒಕ್ಕೂಟಗಳು ಅಂತ ಹೇಳಿ ತೆಗೆದುಕೊಂಡಾಗ ಎರಡು ಪ್ರಾದೇಶಿಕ ಒಕ್ಕೂಟಗಳು ಅಂತ ಹೇಳಿ ಹೇಳಿದೆ ನಾನು. ಎರಡು ಪ್ರಾದೇಶಿಕ ಒಕ್ಕೂಟಗಳು ಅಂತ ಹೇಳಿ ಹೇಳಿದೆ. ಸೊ ಈಗ ಒಟ್ಟು 19 ರಾಷ್ಟ್ರಗಳು, ಎರಡು ಪ್ರಾದೇಶಿಕ ಒಕ್ಕೂಟಗಳು ಅಂತ ಹೇಳಿ ಹೇಳಿದೆ, ಹೌದಾ? ಸೊ ಅಲ್ಲಿ ಯಾವ್ದ್ಯಾವ್ದು ಪ್ರಾದೇಶಿಕ ಒಕ್ಕೂಟಗಳು ಅಂದ್ರೆ ಒಂದು ಯುರೋಪಿಯನ್ ಯೂನಿಯನ್ ಮತ್ತ ಎರಡನೇದಾಗಿ ಎಸ್ ಆಫ್ರಿಕನ್ ಯೂನಿಯನ್. ಸೊ ಈ ಆಫ್ರಿಕನ್ ಯೂನಿಯನ್ ಎನ್ನುವಂಥದ್ದು ಏನಪ್ಪಾ ಅಂದ್ರ ಇತ್ತೀಚೆಗೆ ಇದು ಸೇರ್ಪಡೆಯಾದಂಥದ್ದು. ಸೊ ಈ ಆಫ್ರಿಕನ್ ಯೂನಿಯನ್ ಎನ್ನುವಂಥದ್ದು ಈ G20ಯ ಸದಸ್ಯತ್ವಕ್ಕೆ ಇತ್ತೀಚೆಗೆ ಸೇರ್ಪಡೆ ಆಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ತೇವೆ, ಆಯ್ತಾ? ಸೊ ಇದ್ರ ಮೇಲೆ ಪ್ರಶ್ನೆಯನ್ನ ಕೇಳ್ತಾ ಹೋಗ್ತಾನ, ನೇರವಾಗಿ ಅಥವಾ ಪರೋಕ್ಷವಾಗಿ. ಸ್ವಲ್ಪ ಗಮನ ಹರಿಸಿರಪ್ಪ ಇಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಅಂದ್ರೆ ಬಹಳ ಅದ್ಭುತ ಇರ್ತದೆ. ಸೊ ಇಲ್ಲಿ G20ಯ ಭಾಗ ನಮ್ಮ ಭಾರತವೂ ಕೂಡ ಅದ. ಸೊ ಅದನ್ನು ಸ್ವಲ್ಪ ತಿದ್ದುಪಡಿ ಮಾಡಿಕೊಂಡು ಒಂದು ಲೈಕ್ ಬಟನ್ ಒತ್ತಿ ತರಗತಿಯ ಲಿಂಕ್ಗಳನ್ನ ಸ್ನೇಹಿತರೆಲ್ಲರಿಗೂ ಕೂಡ ಶೇರ್ ಮಾಡಿ, ರೈಟ್? ಸೊ ವಿಶ್ವದ ಮೊದಲ ಆಳ ಸಮುದ್ರದ ರೆಡಾರ್ ಅಭಿವೃದ್ಧಿಪಡಿಸಿದ ದೇಶ ಯಾವುದು ಅಂತ ಹೇಳಿ ಪ್ರಶ್ನೆ ಇದೆ. ಏನು ಪ್ರಶ್ನೆ ಇದು? ವಿಶ್ವದ ಮೊದಲ ಆಳ ಸಮುದ್ರದ ರೆಡಾರ್ ಅನ್ನ ಅಭಿವೃದ್ಧಿಪಡಿಸಿದ ದೇಶ ಯಾವುದು? ಸೊ ಈ ರೀತಿಯ ಪ್ರಶ್ನೆಗಳ ಮೇಲೆ ನಿಮಗ ಏಕಾಏಕಿ ಡೈರೆಕ್ಟ್ ಸೂಟ್, ನೇರ ನೇರ ಪ್ರಶ್ನೆ ನೇರ ನೇರ ಉತ್ತರ ಅಂತೇಳಿ ಕರಿತೇವೆ. America, Russia, China, Japan.
World's first deep sea radar ಅಂತ ಹೇಳಿ ಕರಿತಾ ಹೋಗ್ತವೆ. ಸೊ ಇದನ್ನ ಅಭಿವೃದ್ಧಿ ಪಡಿಸಿರ್ತಕ್ಕಂತಹ ದೇಶ ಯಾವ್ದಪ್ಪ ಅಂದ್ರ ಚೀನಾ ಅಂತೇಳಿ ಕರಿತಾ ಹೋಗ್ತವೆ. ಸರ್, ಏನಿದೆ ಹಾಗಾದ್ರೆ ಈ ಒಂದು ಆಳ ಸಮುದ್ರದ ರೆಡಾರ್ ಎನ್ನುವಂಥದ್ದೇನು? ಸೊ ಇದು ಏನ್ ಮಾಡ್ತಾ ಹೋಗ್ತದ, ಈಗ ರೆಡಾರ್ಗಳು ಅಂತ ಹೇಳಿ ತೆಗೆದುಕೊಂಡಾಗ ಸಾಮಾನ್ಯವಾಗಿ ರೆಡಾರ್ಗಳು ಏನ್ ಮಾಡ್ತವ, ವಾಯುಮಂಡಲದಲ್ಲಿ ವಿದ್ಯುತ್ ಕಾಂತೀಯ ಅಲೆಗಳನ್ನ ಬಳಸ್ಕೊಂಡು, ಯಾವ ರೀತಿಯ ಅಲೆಗಳು? ವಿದ್ಯುತ್ ಕಾಂತೀಯ ಅಲೆಗಳು ಅಂತ ಹೇಳಿ ಕರಿತಾ ಹೋಗ್ತೇವೆ. ಪ್ರಶ್ನೆ ಆಗ್ತದೆ, ಇದು ಬರ್ಕೊಳ್ಳಿ. ಸೊ ಈ ವಿದ್ಯುತ್ ಕಾಂತೀಯ ಅಲೆಗಳನ್ನ ಬಳಸ್ಕೊಂಡು ಏನ್ ಮಾಡ್ತವೆ, ಶತ್ರು ವಿಮಾನಗಳನ್ನ ಪತ್ತೆ ಹಚ್ಚತಕ್ಕಂಥ ಕೆಲಸವನ್ನ ಮಾಡ್ತವೆ. ಹೌದಾ? ಈಗ ಸಾಮಾನ್ಯ ರೆಡಾರ್ಗಳು. ಆದ್ರ ಈ ಚೀನಾ ಏನು ಅಭಿವೃದ್ಧಿ ಪಡಿಸೋದಲ್ಲ ಈ ರೆಡಾರು. ಸೊ ಇದು ಏನ್ ಮಾಡ್ತಾ ಹೋಗ್ತದಪ್ಪ ಅಂದ್ರ ಸಮುದ್ರದ ಆಳದಲ್ಲಿ ಸುಮಾರು ಎಷ್ಟಪ್ಪ ಅಂದ್ರೆ 1000 ಮೀಟರ್, 1000 ಮೀಟರ್ ಮೀನ್ಸ್ 3280 ಅಡಿಗಳು ಅಂತೇಳಿ ಕರಿತೇವೆ. 3280 ಅಡಿ. ಸೊ ಈ ಇಷ್ಟು ಆಳದಲ್ಲಿ ಸ್ಥಾಪಿಸಲಾಗಿರ್ತಕ್ಕಂಥ, ವೆರಿ ಇಂಪಾರ್ಟೆಂಟ್. ಸೊ ಇಷ್ಟು ಆಳದಲ್ಲಿ ಸಿದ್ಧಪಡಿಸಲಾಗಿರ್ತಕ್ಕಂತಹ ಒಂದು ಧ್ವನಿ ಸಂವೇದಕ ಅಂತ ಹೇಳಿ ಕರಿತೇವೆ ಇದನ್ನ. ಇದು ಯಾವ್ದಿದು? ಧ್ವನಿ ಸಂವೇದಕ. ಸೊ ಧ್ವನಿ ಸಂವೇದಕ ಅಂದ್ರೆ ಗೊತ್ತಾಗ್ಬೇಕು ಇದು ಯಾವ್ದನ್ನ ಬಳಸ್ಕೊಳ್ತದಂತ. ಅರ್ಥ ಆಗ್ತಿದ್ಯಾ? ಅಕೋಸ್ಟಿಕ್ ಸೆನ್ಸಾರ್ಸ್ ಅಂತ ಹೇಳಿ ಕರಿತಾ ಹೋಗ್ತವೆ. ಸೊ ಇದು ಏನ್ ಮಾಡ್ತದೆ, ಸಮುದ್ರದ ಆಳದಿಂದಾನೆ, ಸಮುದ್ರದ ಆಳಭಾಗದಿಂದಾನೆ 5000 ಮೀಟರ್ ಎತ್ತರದಲ್ಲಿ, ವೆರಿ ಇಂಪಾರ್ಟೆಂಟ್ ಇದು ನೆನಪಿಟ್ಕೊಳ್ಳಿ, 5000 ಮೀಟರ್ ಎತ್ತರದಲ್ಲಿ ಹಾರ್ತಕ್ಕಂಥ ವಿಮಾನಗಳ ಸಂಕೇತಗಳನ್ನ ಸೆರೆ ಹಿಡಿತಕ್ಕಂಥ ಸಾಮರ್ಥ್ಯವನ್ನು ಹೊಂದಿರ್ತದೆ. ಸೊ ಅಂದ್ರೆ ಈ ರೆಡಾರ್ ಅನ್ನ ಭೂಮಿಯ ಮೇಲೆ ಅವರು ಇನ್ಸ್ಟಾಲ್ ಮಾಡಿಲ್ಲ, ಬದಲಿಗೆ ಏನ್ ಮಾಡ್ಕೊಂಡಾರಪ್ಪ ಅಂದ್ರೆ ಸಮುದ್ರದ ಆಳಭಾಗದಲ್ಲಿ, ಅಂದ್ರೆ ಸುಮಾರು 1000 ಮೀಟರ್ ಆಳದಲ್ಲಿ ರೆಡಾರ್ ಅನ್ನ ಅವರು ಇನ್ಸ್ಟಾಲ್ ಮಾಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ತೇವೆ. ಅರ್ಥ ಆಗ್ತಿದ್ಯಾ? ಸೊ ಇಲ್ಲಿ ಪ್ರಮುಖವಾಗಿ ಇದು ಯಾವ ತತ್ವದ ಮೇಲೆ ಕಾರ್ಯವನ್ನ ನಿರ್ವಹಿಸ್ತದೆ ಅಂದ್ರೆ, ಈಗ ಸಾಗರದಲ್ಲಿ ಏನಿದ್ದಾವ, ಸಾಗರದ ಧ್ವನಿ ಅಲೆಗಳು ಅಂತ ಹೇಳಿ ಕರಿತೇವೆ. ಸೊ ಇಲ್ಲಿ ಸಾಗರದಲ್ಲಿ ಏನಾಗ್ತವೆ, ಈ ಧ್ವನಿಯ ಅಲೆಗಳು ಬಹಳ ದೂರದ ಒಳಗೆ ಚಲಿಸ್ತವೆ. ಇದು ವೆರಿ ಇಂಪಾರ್ಟೆಂಟ್, ಗೊತ್ತಿರ್ಬೇಕು ನಿಮ್ಗೆ. ಸಾಗರದ ಅಲೆಗಳಿದ್ದಾವಲ್ಲ, ಸೊ ಈ ಸಾಗರದ ಅಲೆಗಳಲ್ಲಿ ಧ್ವನಿಯ ಅಲೆಗಳು ಕೂಡ ಏನ್ ಮಾಡ್ತವೆ, ಬಹಳ ದೂರದವರೆಗೆ ಚಲಿಸ್ತವೆ. ಸೊ ಈ ತತ್ವವನ್ನೇ ಬಳಸ್ಕೊಂಡು ಈ ರೆಡಾರ್ ಕೆಲಸವನ್ನ ಮಾಡ್ತಾ ಹೋಗ್ತದೆ. ಆಯ್ತಾ? ಸೊ ಇದರ ಏನಾಗ್ತದ ಅಂದ್ರ ಧ್ವನಿಯ ಪ್ರತಿಫಲನೆ ಆಗ್ತದ ಅಷ್ಟೇ. ಧ್ವನಿಯ ಪ್ರತಿಫಲನ ಆಗುವಂತದ್ದು ಮೀನ್ಸ್, ಸೊ ಈಗ ವಿಮಾನ ಹಾರ್ತಾ ಅದ ಅಂತ ಹೇಳಿ ಅನ್ಕೋರಿ. ಸೊ ವಿಮಾನ ಹಾರ್ಬೇಕಾದ್ರೆ ಏನ್ ಮಾಡ್ತದೆ, ಅದು ಶಬ್ದವನ್ನ ಹೊರ ಹಾಕ್ತದ, ಹೌದಾ? ಅದು ಶಬ್ದ ಹೊರ ಹಾಕ್ತದ. ಸೊ ಆ ಧ್ವನಿಯ ಅಲೆಗಳ ಒಂದು ಸಣ್ಣ ಭಾಗ ಏನಾಗ್ತದ, ಈ ಸಮುದ್ರದ ಮೇಲ್ಮೈಯನ್ನ ಟಚ್ ಮಾಡ್ಕೊಂಡು ಹೊರಗೆ ಹೋಗ್ತದೆ. ಸೊ ಅವಾಗ ಏನ್ ಮಾಡ್ತದ, ಈಸಿಯಾಗಿ ಈ ರಡಾರ್ ಆ ಒಂದು ವಿಮಾನದ ಎತ್ತರ ಮತ್ತೆ ಅದು ಯಾವ ದೇಶದ್ದು ಎಲ್ಲಾ ಡೀಟೇಲ್ಸ್ ಅನ್ನು ಕೂಡ ಕೊಡುವಂತ ಕೆಲಸವನ್ನ ಮಾಡ್ತದೆ. ಅರ್ಥ ಆಗ್ತಿದ್ಯಾ? ಸೊ ಇದು ವೆರಿ ಇಂಪಾರ್ಟೆಂಟ್, ಗೊತ್ತಿರ್ಬೇಕು. ಇವುಗಳ ಮೇಲೆ ಪ್ರಶ್ನೆಗಳನ್ನು ಕೇಳುವಂತ ಸಾಧ್ಯತೆ ಬಹಳ ಹೆಚ್ಚಿಗೆ ಇರ್ತಾವ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಮುಂದೆ ಮಾಹಿತಿಯನ್ನು ಕೊಡ್ತೇನೆ ನಿಮಗೆ. 2025ರಲ್ಲಿ ಕ್ವಾಡ್ ಶೃಂಗಸಭೆಯು, ಕ್ವಾಡ್ ಅಂತ ಹೇಳಿ ಮಾಡಿದನ. ಸೊ ಈ ಕ್ವಾಡ್ ಶೃಂಗಸಭೆಯ ಆತಿಥ್ಯವನ್ನ ಯಾವ ದೇಶ ವಹಿಸಿಕೊಂಡಿತ್ತು ಅಂತ ಹೇಳಿ ಪ್ರಶ್ನೆ ಆಗ್ತದೆ ನೋಡ್ರಿ. 2025ರಲ್ಲಿ ಕ್ವಾಡ್ ಶೃಂಗಸಭೆಯ ಆತಿಥ್ಯವನ್ನ ಯಾವ ದೇಶ ವಹಿಸಿಕೊಂಡಿತ್ತು?
ಏನು ಕ್ವಾಡ್ ಅಂದ್ರ? ಲೈವ್ ಅಲ್ಲಿ ಜಾಯಿನ್ ಇರುವಂತವ್ರು ತರಗತಿ ಲಿಂಕ್ ಗಳನ್ನ ಶೇರ್ ಮಾಡ್ರಿ ಸಾಹೇಬ್ರುಗಳ. ಯಾರ ಲೈವ್ ಅಲ್ಲಿ ಜಾಯಿನ್ ಮಾಡಿರಿ ಎಲ್ಲರೂ ಕೂಡ ತರಗತಿಯ ಲಿಂಕ್ ಗಳನ್ನ ಶೇರ್ ಮಾಡಬೇಕು. ಹಾಗೆ ಮೊದಲ ಬಾರಿಗೆ ಜಾಯಿನ್ ಆಗಿರ್ತಕ್ಕಂಥವ್ರು ಮರೆದಂಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನ ಮಾಡಿಕೊಂಡು, ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಕಾಣ್ತದೆ ನೋಡಿ, ಅದನ್ನ ಒತ್ತಿ ಆಲ್ ಎನ್ನುವಂತ ನೋಟಿಫಿಕೇಶನ್ ಅನ್ನ ಆನ್ ಮಾಡಿ ಇಟ್ಕೊಳ್ಳಿ. ಸೊ ಇಲ್ಲಿ ಕ್ವಾಡ್ ಅಂದ್ರೆ ಚತುರ್ಭುಜ ಎನ್ನುವಂತ ಅರ್ಥವನ್ನ ಕೊಡ್ತದ ಅಷ್ಟೇ, ಚತುರ್ಭುಜ ಎನ್ನುವಂತ ಅರ್ಥವನ್ನ ಕೊಡ್ತದೆ. ಸೊ ಈ ಬಾರಿ 2025ರಲ್ಲಿ ಕ್ವಾಡ್ ಶೃಂಗಸಭೆಯ ಆತಿಥ್ಯವನ್ನ ನಮ್ಮ ಭಾರತ ವಹಿಸಿಕೊಂಡಿತ್ತು ಎನ್ನುವಂಥದ್ದು ನಿಮಗೆ ಗೊತ್ತಾಗ್ಲಿಕ್ಕೆ ಸಾಧ್ಯ ಆಗ್ಬೇಕು. ನಮ್ಮ ಭಾರತ ವಹಿಸ್ಕೊಂಡಿತ್ತು, ಹೌದಾ? ಸೊ ಇಲ್ಲಿ ಕ್ವಾಡ್ ಎನ್ನುವಂಥದ್ದು 4 ರಾಷ್ಟ್ರಗಳನ್ನ ಒಳಗೊಂಡಂತ ಒಂದು ಒಕ್ಕೂಟ. ಯಾವ್ದಾವ 4 ರಾಷ್ಟ್ರಗಳು? ಅಮೇರಿಕಾ ಪ್ರಶ್ನೆ ಆಗ್ತದೆ, ಜಪಾನ್, ಭಾರತ ಮತ್ತು ಆಸ್ಟ್ರೇಲಿಯಾ. ಸೊ ಈ 4 ದೇಶಗಳನ್ನ ಒಳಗೊಂಡಂತ ಒಂದು ಒಕ್ಕೂಟವನ್ನ ನಾವು ಕ್ವಾಡ್ ಅಂತ ಹೇಳಿ ಕರಿತಾ ಹೋಗ್ತೇವೆ. ಅರ್ಥ ಆಗಿದೆಯಾ? ಸೊ ಈ ಒಂದು ಕ್ವಾಡ್ ಒಕ್ಕೂಟದ ಶೃಂಗಸಭೆ ಪ್ರತಿ ವರ್ಷ ಕೂಡ ಏನ್ ಮಾಡ್ತಾವ, ಸದಸ್ಯ ರಾಷ್ಟ್ರಗಳ ನಡುವೆ ಸರದಿ ಪ್ರಕಾರ ನಡೀತಾವ. ಸೊ ಈ ಬಾರಿ ಭಾರತ ನಡೆಸದ, ಮುಂದೆ ಬೇರೆ ದೇಶ ಅದರ ಆತಿಥ್ಯವನ್ನು ವಹಿಸ್ಕೊಳ್ತದೆ. ಅರ್ಥ ಆಗ್ತಿದ್ಯಾ? ಸೊ ಇದು ವೆರಿ ಇಂಪಾರ್ಟೆಂಟ್ ಆಗಿ ಗೊತ್ತಿರ್ಲಿಕ್ಕೆ ಸಾಧ್ಯ ಆಗ್ಬೇಕು. ಸರ್, ಇಲ್ಲಿ ಪ್ರಮುಖವಾಗಿರೋ ಉದ್ದೇಶ ಏನು, ಯಾಕೆ ಈ ಒಂದು ಕ್ವಾಡ್ ಅನ್ನ ರಚನೆಯನ್ನ ಮಾಡ್ಕೊಂಡಂತದ್ದು? ಸೊ ಇಲ್ಲಿ ಈ ಇಂಡೋ ಪೆಸಿಫಿಕ್ ಭಾಗದೊಳಗ ಏನೈತಿ, ಚೀನಾದ ಪ್ರಾಬಲ್ಯವನ್ನ ತಗ್ಗಿಸ್ಲಿಕ್ಕೋಸ್ಕರ ಏನ್ ಮಾಡ್ತಾರಪ್ಪ ಅಂದ್ರೆ ಈ ಕ್ವಾಡ್ ಒಕ್ಕೂಟವನ್ನ ರಚನೆ ಮಾಡ್ಕೊಂಡಂತದನ್ನ ನಾವಲ್ಲಿ ಗಮನಿಸ್ತಾ ಹೋಗ್ತೇವೆ. ಸೊ ಯಾವಾಗ ಸ್ಥಾಪನೆ ಆಯ್ತು ಹಾಗಾದ್ರೆ ಕ್ವಾಡ್ ಒಕ್ಕೂಟ? ಸೊ ಈ ಕ್ವಾಡ್ ಎನ್ನುವಂತ ಒಕ್ಕೂಟ ಯಾವಾಗ ಸ್ಥಾಪನೆ ಆಯ್ತು ಅನ್ನೋದನ್ನ ಲೈವ್ ಅಲ್ಲಿ ಏನ್ ಜಾಯಿನ್ ಮಾಡ್ಕೊಂಡಿರಿ ಮರಿದಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದಕ್ಕೆ ಉತ್ತರವನ್ನ ಕೂಡ ಕಮೆಂಟ್ಸ್ ಮಾಡಬೇಕು. ಹಾಗೆ ರೆಕಾರ್ಡೆಡ್ ಕ್ಲಾಸಸ್ ಅನ್ನು ಕೇಳ್ತಾ ಇರ್ತಕ್ಕಂಥ ನೀವು ಈ ಕ್ವಾಡ್ ಸದಸ್ಯ ರಾಷ್ಟ್ರಗಳ ಒಂದು ಒಕ್ಕೂಟ ಏನಿದೆ ಇದು ಯಾವಾಗ ರಚನೆ ಆಯ್ತು ಅನ್ನುವಂಥದ್ದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಪಟಾಪಟ್ ಅಂತ ಹೇಳಿ ಕಮೆಂಟ್ಸ್ ಅನ್ನು ಮಾಡಬೇಕು. ನೋಡೋಣ ಎಷ್ಟು ಮಂದಿ ಸರಿಯಾದ ಉತ್ತರವನ್ನ ಕೊಡ್ತೀರಿ. ವಿಶ್ವಸಂಸ್ಥೆಯು 2025ನೇ ವರ್ಷವನ್ನ ಯಾವ ಅಂತಾರಾಷ್ಟ್ರೀಯ ವರ್ಷ ಅಂತ ಹೇಳಿ ಘೋಷಣೆಯನ್ನ ಮಾಡಿರ್ತಕ್ಕಂಥದ್ದು. ಸೊ ಇದು ಎನ್ವಿರಾನ್ಮೆಂಟ್ ರಿಲೇಟೆಡ್ ಇದೆ ನೋಡಿ ಇದು. ಸೊ ಅಂದ್ರೆ ಇದು ಪರಿಸರಕ್ಕೆ ಸಂಬಂಧಪಟ್ಟ ಹಾಗಿನ ಪ್ರಶ್ನೆ ಇದು ಆಗ್ತದ. ಸೊ ಇಲ್ಲಿ ಯಾವುದು ಸರಿಯಾದ ಉತ್ತರ ಆಗ್ಬೇಕು? ವಿಶ್ವಸಂಸ್ಥೆ ಯಾವಾಗ ಸ್ಥಾಪನೆ ಆಯಿತು? ಯುನೈಟೆಡ್ ನೇಷನ್ಸ್ ಯಾವಾಗ ಸ್ಥಾಪನೆ ಆಯಿತು? ಸೊ ಮತ್ತೆ ವಿತ್ ಡೇಟ್ ಅನ್ನು ಕೂಡ ಕಮೆಂಟ್ಸ್ ಮಾಡಿ. ಸೊ ಇಲ್ಲಿ ಯಾವ ವರ್ಷ ಅಂತೇಳಿ ಘೋಷಣೆಯನ್ನು ಮಾಡಿರ್ತಕ್ಕಂಥದ್ದು ಅಂದ್ರೆ ಅಂತಾರಾಷ್ಟ್ರೀಯ ಗ್ಲೇಸಿಯರ್ಸ್ ಅಂದ್ರೆ ಹಿಮ ನದಿಗಳ ಸಂರಕ್ಷಣಾ ವರ್ಷ ಅಂತ ಹೇಳಿ ಘೋಷಣೆಯನ್ನ ಮಾಡ್ಯಾರ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇರ್ತಕ್ಕಂಥ ಒಂದಷ್ಟು ವಿದ್ಯಮಾನಗಳು. ಸೊ ಯಾವ ರೀತಿಯ ವಿದ್ಯಮಾನಗಳು ಸಂಭವಿಸ್ತಾ ಇದ್ದಾವ ಅಂದ್ರ ಜಾಗತಿಕ ತಾಪಮಾನದಲ್ಲಿನ ಏರಿಕೆ, ಹೌದಾ?
ಏನಾಗ್ತಾ ಇದೆ? ಜಾಗತಿಕ ತಾಪಮಾನದಲ್ಲಿ ಏರಿಕೆ ಉಂಟಾಗ್ತಾ ಇರ್ತಕ್ಕಂಥದ್ದು. ಸರಿ, ಜಾಗತಿಕ ತಾಪಮಾನದಲ್ಲಿ ಏರಿಕೆ ಆಗೋದಕ್ಕೂ ಈ ಹಿಮನದಿಗಳ ವಿಚಾರದಲ್ಲಿ ನಾವಿಷ್ಟು ಕಾಳಜಿಯನ್ನು ವಹಿಸೋದಕ್ಕೂ ಕಾರಣ ಏನು? ಸೊ ಇಲ್ಲಿ ಜಾಗತಿಕ ತಾಪಮಾನ ಏರಿಕೆ ಆಯ್ತಪ್ಪ ಅಂದ್ರ ಈ ಹಿಮನದಿಗಳು, ಈ ಗ್ಲೇಸಿಯರ್ಗಳೇನಿದಾವ ಇವು ಕರಗಲಿಕ್ಕೆ ಆರಂಭವನ್ನ ಮಾಡ್ತವೆ. ಸೊ ಇವೇನಾದ್ರೂ ಸಂಪೂರ್ಣವಾಗಿ ಕರಗಿದ್ದೇ ಆದ್ರೆ ಏನು ಸಮುದ್ರ ಸಾಗರ ತೀರದಲ್ಲಿನ ದೊಡ್ಡ ದೊಡ್ಡ ನಗರಗಳು ಮತ್ತು ರಾಜಧಾನಿಗಳು ಏನಾಗ್ತಾವ, ಸಂಪೂರ್ಣವಾಗಿ ಸಮುದ್ರದ ಪಾಲಾಗ್ಬಿಡ್ತಾವ. ಭೂಮಿಯ ಸಾಕಷ್ಟು ಭಾಗ ಮತ್ತೆ ನೀರಿನಿಂದ ಆವೃತ ಆಗ್ತದ. ಸೊ ಆದ್ದರಿಂದನೇ 2025ನ್ನ ವಿಶ್ವಸಂಸ್ಥೆ ಏನ್ ಮಾಡಿದೆ ಅಂದ್ರೆ ಅಂತಾರಾಷ್ಟ್ರೀಯ ಗ್ಲೇಸಿಯರ್ಸ್ ಸಂರಕ್ಷಣಾ ವರ್ಷ ಅಥವಾ ಹಿಮ ನದಿಗಳ ಸಂರಕ್ಷಣಾ ವರ್ಷ ಅಂತ ಹೇಳಿ ಘೋಷಣೆಯನ್ನು ಮಾಡಿರ್ತಕ್ಕಂಥದ್ದು. 2025ರಲ್ಲಿ ಯಾವ ದೇಶವು ಪ್ಲಾಸ್ಟಿಕ್ ಮುಕ್ತ ಸಾಗರ ಅಭಿಯಾನದ ನೇತೃತ್ವವನ್ನ ವಹಿಸಿದೆ ಅಂತ ಹೇಳಿ ಪ್ರಶ್ನೆ ಐತೆ ನೋಡ್ರಿ. ಇದು ಕೂಡ ಬಹಳ ಅದ್ಭುತವಾದ ಪ್ರಶ್ನೆ. 2025ರಲ್ಲಿ ಯಾವ ದೇಶವು ಪ್ಲಾಸ್ಟಿಕ್ ಮುಕ್ತ ಸಾಗರ ಅಭಿಯಾನದ ನೇತೃತ್ವ ವಹಿಸಿದೆ? ಆನ್ಸರ್ ಗೊತ್ತಾಯ್ತಂದ್ರೆ ಪಟಾಪಟ್ ಆನ್ಸರ್ಗಳನ್ನ ಕಮೆಂಟ್ಸ್ ಮಾಡ್ತಾ ಇರ್ಬೇಕು ಲೈವ್ ಅಲ್ಲಿ ಜಾಯ್ನ್ ಇರುವಂತವ್ರು. ಆಪ್ಷನ್ಗಳನ್ನ ನೋಡಿದ್ವಾ, ಗೊತ್ತಾಯ್ತಾ ಉತ್ತರ? ಪಟಾಪಟ್ ಅಂತೇಳಿ ಆನ್ಸರ್ಗಳನ್ನ ಕಮೆಂಟ್ಸ್ ಮಾಡ್ತಾ ಹೋಗ್ಬೇಕು. ಎಸ್, ಇದ್ರೊಳಗ ಸರಿಯಾದ ಉತ್ತರ ಹಾಕ್ತಕ್ಕಂಥದ್ದು ಇಲ್ಲಿ ಈ ಪ್ಲಾಸ್ಟಿಕ್ ಮುಕ್ತ ಸಾಗರ ಎನ್ನುವಂತ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಸೊ ಇದನ್ನು ಯಾರು ಆಯೋಜನೆ ಮಾಡ್ತಾರ ಎನ್ನುವಂಥದ್ದು ನಮಗೆ ಮೊದಲು ಗೊತ್ತಿರ್ಲಿಕ್ಕೆ ಸಾಧ್ಯ ಆಗ್ಬೇಕು. ಓಕೆ, ಸೊ ಮೊದಲು ಗೊತ್ತಿರ್ಲಿಕ್ಕೆ ಸಾಧ್ಯ ಆಗ್ಬೇಕು. ಸೊ ಈ ಬಾರಿ ಪ್ಲಾಸ್ಟಿಕ್ ಮುಕ್ತ ಸಾಗರದ ಒಂದು ಗುರಿಯನ್ನ ಇಟ್ಕೊಂಡು ಈ ಬಾರಿ ಯಾವ ದೇಶ ಅದರ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿತ್ತಪ್ಪ ಅಂದ್ರೆ, ಅದರ ನೇತೃತ್ವವನ್ನು ವಹಿಸ್ಕೊಂಡಿತ್ತಂದ್ರ ಫ್ರಾನ್ಸ್ ದೇಶ ವಹಿಸ್ಕೊಂಡಿತ್ತ ಅನ್ನುವಂಥದ್ದು ನಮಗೆ ಗೊತ್ತಿರ್ಬೇಕು. ಸೊ ಅಂದ್ರೆ ಇಲ್ಲಿ ನಿಮಗೆ ಒಂದು ವಿಚಾರ ಗೊತ್ತಾಗಿರ್ಬೇಕು, ಯಾಕೆ ಒಂದು ಪ್ಲಾಸ್ಟಿಕ್ ಬಗ್ಗೆ ನಾವು ಇಷ್ಟೊಂದು ಕಾಳಜಿಯನ್ನ ವಹಿಸ್ಬೇಕು, ಸೊ ಅಂದ್ರೆ ಅದ್ರ ಬಗ್ಗೆ ನಾವು ಕೇರ್ ತಕೋಬೇಕು, ಅದರಲ್ಲಿ ಕೂಡ ಈ ಸಾಗರ ಭಾಗಗಳ ಬಗ್ಗೆ ನಾವು ಯಾಕೆ ಎಚ್ಚರಿಕೆಯನ್ನ ವಹಿಸ್ಬೇಕು. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದ್ರೆ, ಸೊ ಈ ಪ್ಲಾಸ್ಟಿಕ್ಗಳು ಇದರಲ್ಲಿ ಏಕ ಬಳಕೆಯ ಪ್ಲಾಸ್ಟಿಕ್ಗಳು ಅಂತ ಹೇಳಿ ಬರ್ತಾವ. ಸೊ ಈ ಕೆಳಗಿನವುಗಳಲ್ಲಿ ಯಾವುದನ್ನ ನಾವು ಏಕ ಬಳಕೆಯ ಪ್ಲಾಸ್ಟಿಕ್ಗಳು ಅಂತ ಹೇಳಿ ಕರಿತಾ ಹೋಗ್ತೀವಿ ಅಂತ ಒಂದು ಪ್ರಶ್ನೆಯನ್ನ ಮಾಡಿದ್ದ ಸ್ನೇಹಿತರೆ. 40 ಮೈಕ್ರಾನ್, ಹೌದಾ? ಸೊ ಈ 40 ಮೈಕ್ರಾನ್ಗಿಂತ ಕಡಿಮೆ ಗಾತ್ರವನ್ನು ಹೊಂದಿರತಕ್ಕಂಥ ಪ್ಲಾಸ್ಟಿಕ್ ಗಳನ್ನ ನಾವು ಏಕ ಬಳಕೆಯ ಪ್ಲಾಸ್ಟಿಕ್ಗಳು ಅಂತ ಹೇಳಿ ಕರಿತಾ ಹೋಗ್ತೀವಿ. ಪರಿಸರಕ್ಕೆ ಬಹಳ ಹಾನಿಕಾರಿ. ಅರ್ಥ ಆಗ್ತಿದ್ಯಾ? ಸೊ ಈ ಕೆಲವೊಂದು ಕಡೆ ಏನಾಗ್ತಾರ ಅಂದ್ರೆ, ಈ ದೊಡ್ಡ ದೊಡ್ಡ ನಗರಗಳಲ್ಲಿ ಸಾಗರ ಭಾಗಗಳಿಗೆ ಪ್ಲಾಸ್ಟಿಕ್ ಗಳನ್ನ ಬಿಸಾಕುವಂಥದ್ದು ಜೊತೆಗೆ ಅತಿ ಹೆಚ್ಚಾಗಿ ಈಗ ಟೂರಿಸ್ಟ್ಗಳು ಹೋಗ್ತಾರ, ಪ್ರವಾಸಿಗರು ಹೋಗ್ತಾರ. ಸೊ ಆ ಪ್ರವಾಸಿಗರು ಕೂಡ ಏನ್ ಮಾಡ್ತಿದ್ರು, ಪ್ಲಾಸ್ಟಿಕ್ ಗಳನ್ನ ಆ ಭಾಗದಲ್ಲಿ ಬಿಸಾಡ್ ಬರೋದ್ರಿಂದ ಇಲ್ಲಿ ಪ್ರಮುಖವಾಗಿದ್ದು ಮಣ್ಣಿನ ಫಲವತ್ತತೆಯನ್ನ ಕಡಿಮೆ ಮಾಡೋದ್ರ ಜೊತೆಗೆ ಈ ಜಲಚರ ಪ್ರಾಣಿಗಳು ಅಂತ ನಾವೇನ್ ಕರಿತಾ ಹೋಗ್ತೀವಿ, ಸೊ ಈ ಜಲಚರ ಜೀವಿಗಳ ಜೀವ ಸಂಕುಲದ ಮೇಲೂ ಕೂಡ ಇದೇನಾಗ್ತಾ ಇತ್ತು, ವ್ಯತಿರಿಕ್ತ ಪರಿಣಾಮವನ್ನ ಬೀರ್ತಾ ಇತ್ತು ಎನ್ನುವಂಥದ್ದು ನಮಗೆ ಗೊತ್ತಿರ್ಲಿಕ್ಕೆ ಸಾಧ್ಯ ಆಗ್ಬೇಕು.
ಅರ್ಥ ಆಗ್ತಿದ್ಯಾ? ಸೊ ಇಲ್ಲಿ ಈ ಅಭಿಯಾನವನ್ನ ಮಾಡುವಂತ ಉದ್ದೇಶವೇ ಅದು. ಸೊ ಇಷ್ಟು ಬೇಸಿಕ್ ಆಗಿ ನಿಮ್ಗೆ ಗೊತ್ತಿರಲಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮುಂದೆ ಪ್ರಶ್ನೆಗಳು ಬಂದಾಗ ನಾನು ನಿಮ್ಗೆ ಹೇಳ್ತಾ ಹೋಗ್ತೇನೆ. ಸೊ ಏಕ ಬಳಕೆಯ ಪ್ಲಾಸ್ಟಿಕ್ಗಳು ಅಂದ್ರೆ ಏನು, ಸೊ ಏಕ ಬಳಕೆಯ ಪ್ಲಾಸ್ಟಿಕ್ಗಳಿಂದ ಆಗ್ತಕ್ಕಂಥ ಪರಿಣಾಮಗಳೇನು, ಇದೆಲ್ಲವನ್ನ ಕೂಡ ನಾವು ತಿಳ್ಕೊಂಡಿರ್ಬೇಕಾಗುತ್ತೆ. ಕ್ಲಿಯರ್? ಎಸ್. ನೆಕ್ಸ್ಟ್, 2025ರ ಶಾಂಘೈ ಸಹಕಾರ ಸಂಘಟನೆಯ ಶೃಂಗಸಭೆಯ ಅಧ್ಯಕ್ಷತೆಯನ್ನ ಯಾವ ದೇಶ ವಹಿಸಿಕೊಂಡಿದೆ ಅಂತ ಹೇಳಿ ಪ್ರಶ್ನೆ ಐತೆ ನೋಡ್ರಿ. 2025ರ ಶಾಂಘೈ ಸಹಕಾರ ಸಂಘಟನೆ ಶೃಂಗಸಭೆಯ ಅಧ್ಯಕ್ಷತೆಯನ್ನು ಯಾವ ದೇಶ ವಹಿಸಿಕೊಂಡಿದೆ? ಬಹಳ ಅದ್ಭುತವಾದ ಪ್ರಶ್ನೆ. ಸೊ ಇವತ್ತು ಸಾಕಷ್ಟು ಪ್ರಶ್ನೆಗಳನ್ನ ನಾವು ಈ ಒಂದು ಏನು ಅಂತಾರಾಷ್ಟ್ರೀಯ ಸಂಘಟನೆಗಳಿಗೆ ಸಂಬಂಧಪಟ್ಟ ಹಾಗಾಗಿರ್ಬೋದು, ಸೊ ಮತ್ತೆ ಅಂತಾರಾಷ್ಟ್ರೀಯ ಸಂಸ್ಥೆಗಳಿಗೆ ಸಂಬಂಧಪಟ್ಟ ಹಾಗಾಗಿರ್ಬೋದು, ನೇರವಾಗಿ ಪ್ರಶ್ನೆಗಳನ್ನ ತೆಗೆದುಕೊಂಡಿದ್ದೀವಿ. ಸೊ ಈ ಬಾರಿ 2025ರ ಒಂದು ಶಾಂಘೈ ಸಹಕಾರ ಸಂಘಟನೆಯ ಶೃಂಗಸಭೆಯನ್ನ ಯಾವ ಒಂದು ದೇಶ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿತ್ತಪ್ಪ ಅಂದ್ರೆ ಚೀನಾ ವಹಿಸ್ಕೊಂಡಿರ್ತದೆ. ಕ್ಲಿಯರ್? ಯಾವ್ದು ವಹಿಸ್ಕೊಂಡಿತ್ತು? ಚೀನಾ ವಹಿಸ್ಕೊಂಡಿತ್ತು. ಸೊ ಇಲ್ಲಿ ಪ್ರಮುಖವಾಗಿ ಈ SCO Shanghai cooperation organisation ಎನ್ನುವಂತಹ ಒಂದು ಸಂಘಟನೆ ಏನದ, ಈ ಬಾರಿ 2025ರಲ್ಲಿ ಚೀನಾದಲ್ಲಿ ನಡೆದಂತ ಇದು ಸಂಘಟನೆ 25ನೆಯ ಒಂದು ಶೃಂಗಸಭೆ ಆಗಿರ್ತದೆ. ಬರ್ಕೋಬೇಕು ಇದನ್ನು ಕೂಡ. ಎಷ್ಟನೇ ಶೃಂಗಸಭೆ? 25ನೇ ಒಂದು ಶೃಂಗಸಭೆ ಇದು ಆಗಿದ್ದಂಥದ್ದು. ಎಲ್ಲಿ ನಡೀತ? ಚೀನಾದ ಟಿಯಾನ್ಜಿನ್ ಎನ್ನುವಂತಹ ಒಂದು ನಗರದಲ್ಲಿ ಆಯೋಜನೆಯನ್ನ ಮಾಡಿದ್ರು. ನಗರಗಳ ಮೇಲೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾನೆ ಸ್ನೇಹಿತರೆ. ನಗರಗಳ ಮೇಲೆ ಏನ್ ಮಾಡ್ತಿದ್ದಾನೆ? ಪ್ರಶ್ನೆಗಳನ್ನ ಕೇಳುವಂತ ಸಾಧ್ಯತೆ ಇರ್ತವ. ಸರ್, ಹಾಗಾದ್ರೆ ನೆಕ್ಸ್ಟ್ ಯಾರು ಇದರ ಅಧ್ಯಕ್ಷತೆಯನ್ನು ವಹಿಸ್ಕೋತಾರ? SCO ನಂತರ ಯಾರು ಇದರ ಅಧ್ಯಕ್ಷತೆಯನ್ನು ವಹಿಸ್ಕೋತಾರ? ಸೊ ನೆಕ್ಸ್ಟ್ ಕಿರ್ಗಿಸ್ತಾನ್, ಬರ್ಕೊಳ್ಳಿ ಇದನ್ನು ಕೂಡ. ನೆಕ್ಸ್ಟ್ ಕಿರ್ಗಿಸ್ತಾನ್ 2026ರಲ್ಲಿ ಈ ಶೃಂಗಸಭೆಯ ಅಧ್ಯಕ್ಷತೆಯನ್ನ ವಹಿಸ್ಕೊಳ್ತದೆ. ಇದು ಕಿರ್ಗಿಸ್ತಾನದಲ್ಲಿ ನಡೀತದೆ. ಸ್ನೇಹಿತರೆ, ಈ ಶಾಂಘೈ ಸಹಕಾರ ಸಂಘಟನೆ ಎನ್ನುವಂಥದ್ದು ನಾವೇನು ಯುರೇಷಿಯಾ ಅಂತ ಹೇಳಿ ಕರಿತಾ ಹೋಗ್ತೀವಲ್ಲ, ಬರ್ಕೊಳ್ಳಿ ಇದನ್ನ, ಪ್ರಶ್ನೆ ಆಗ್ತದೆ. ಸೊ ಯುರೇಷಿಯಾ ಪ್ರದೇಶದಲ್ಲಿ ಏನು ಒಂದು ರಾಜಕೀಯ ಮತ್ತು ಆರ್ಥಿಕ ಮತ್ತು ಭದ್ರತಾ ಮೈತ್ರಿಕೂಟ ಅಂತೇಳಿ ಕರೆಸ್ಕೊಳ್ತದೆ. ಇದು ರಾಜಕೀಯವಾಗಿ ಸಹಕಾರವನ್ನು ಕೊಡ್ತಕ್ಕಂಥದ್ದು, ಆರ್ಥಿಕವಾಗಿ ಸಹಕಾರವನ್ನು ಕೊಡ್ತಕ್ಕಂಥದ್ದು, ಮತ್ತು ಅದೇ ರೀತಿ ಭದ್ರತೆಯ ದೃಷ್ಟಿಯಿಂದ ಸಹಕಾರವನ್ನು ಕೊಡ್ತಕ್ಕಂಥದ್ದು, ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಸ್ಥಾಪನೆ ಮಾಡಿಕೊಂಡಿರ್ತಕ್ಕಂಥ ಒಂದು ಒಕ್ಕೂಟ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಅಂತೇಳಿ ಕರಿತಾ ಹೋಗ್ತವೆ. ಆಯ್ತಾ? ಸೊ ಇಲ್ಲಿ ಒಟ್ಟು 10 ರಾಷ್ಟ್ರಗಳು, ವೆರಿ ಇಂಪಾರ್ಟೆಂಟ್. ಸೊ 10 ರಾಷ್ಟ್ರಗಳು ಪೂರ್ಣ ಪ್ರಮಾಣದ ಸದಸ್ಯ ರಾಷ್ಟ್ರಗಳು ಅಂತೇಳಿ ಕರ್ಸ್ಕೊಳ್ತವೆ. ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ನಲ್ಲಿ ಎಷ್ಟು ಸದಸ್ಯ ರಾಷ್ಟ್ರಗಳಿದ್ದಾವೆ ಅಂದ್ರೆ 10 ಸದಸ್ಯ ರಾಷ್ಟ್ರಗಳು ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ತೇವೆ. ಸೊ ಇವನ್ನ ನಮ್ಮ ಭಾರತ, ರಷ್ಯಾ, ಚೀನಾ ಮತ್ತು ಪಾಕಿಸ್ತಾನವನ್ನ ಒಳಗೊಂಡಂತೆ ಈ ಒಂದು SCO ದೊಳಗ ಸದಸ್ಯತ್ವವನ್ನು ಪಡ್ಕೊಂಡಿರ್ತಕ್ಕಂಥ ರಾಷ್ಟ್ರಗಳಿದ್ದಾವೆ. ಸೊ ಇಲ್ಲಿ ಪಾಕಿಸ್ತಾನವು ಕೂಡ ಪಾರ್ಟ್ ಆಫ್ the SCO. ಇದು ವೆರಿ ಇಂಪಾರ್ಟೆಂಟ್ ಆಗಿ ಗೊತ್ತಿರ್ಬೇಕು ನಿಮ್ಗೆ. ಅರ್ಥ ಆಗ್ತಿದ್ಯಾ? ಸೊ ಇದ್ರ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾನೆ, ಸ್ವಲ್ಪ ಗಮನ ಹರಿಸಿ. ಕ್ಲಿಯರ್? ನೆಕ್ಸ್ಟ್ ಕಿರ್ಗಿಸ್ತಾನ ಇದರ ಅಧ್ಯಕ್ಷತೆಯನ್ನು ವಹಿಸ್ಕೊತದೆ. ಯುರೋಪಿಯನ್ ಬಾಹ್ಯಾಕಾಶ ಸಂಸ್ಥೆ 2025ರಲ್ಲಿ ಉಡಾವಣೆ ಮಾಡಲಿರುವ ಪೋಪ್ಸಿ ಮಿಷನ್ ನ ವಿಶೇಷತೆ ಏನು ಅಂತ ಹೇಳಿ ಪ್ರಶ್ನೆ ಐತೆ ನೋಡ್ರಿ.
ಸ್ನೇಹಿತರೆ, ಲೈವ್ ಅಲ್ಲಿ ಜಾಯ್ನ್ ಆಗಿರುವಂತವ್ರು ಮೊದಲ ಬಾರಿಗೆ ಯಾರ್ಯಾರು ಜಾಯಿನ್ ಮಾಡ್ಕೊಂಡಿರಿ, ಮರೆದಂಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನು ಮಾಡ್ಕೋಬೇಕಾಗ್ತದ. ಸೊ ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಕ್ಕಂಥವ್ರು ನಿಮ್ಮ ಸ್ನೇಹಿತರಿಗೆ ತರಗತಿಯ ಲಿಂಕ್ಗಳನ್ನ ಶೇರ್ ಮಾಡಿ. ಎಸ್, ನೋಡ್ರಿ ಯಾವ್ದಾಗ್ತದೆ ಇದಕ್ಕೆ ಅಂತ. ಸೊ ನೀವಷ್ಟ ಕ್ಲಾಸಸ್ ಅನ್ನ ಕೇಳ್ಬಿಟ್ರೆ ಆಗೋದಿಲ್ಲ, ನಿಮ್ಮ ಸ್ನೇಹಿತರಿಗೂ ಕೂಡ ತರಗತಿಯ ಲಿಂಕ್ಗಳನ್ನ ಶೇರ್ ಮಾಡಿ. ಲೈವಲ್ಲಿ ಜಾಯ್ನ್ ಆಗಿರ್ತಕ್ಕಂಥವ್ರು ತರಗತಿಯ ಲಿಂಕ್ಗಳನ್ನ ಶೇರ್ ಮಾಡಿ. ಹಾಗೆ ಮೊದಲ ಬಾರಿಗೆ ಜಾಯ್ನ್ ಆಗಿರ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. ಓಕೆ, ಎಸ್. ಸೊ ನೋಡಿ ಇಲ್ಲಿ ಯಾವ್ದು ಸರಿಯಾದ ಉತ್ತರ ಆಗ್ಬೇಕಂತ. ಪೋಪ್ಸಿ ಮಿಷನ್ ಏನು? ಈ ಒಂದು ಪೋಪ್ಸಿ ಮಿಷನ್ ಅಂದ್ರೆ, ಸೊ ಈ ಪೋಪ್ಸಿ ಮಿಷನ್ ನ ಉದ್ದೇಶ ಏನು? ಪ್ರೋಬಾ. ಸೊ ಇಲ್ಲಿ ಪ್ರೋಬಾ ಅಂದ ತಕ್ಷಣ ಗೊತ್ತಾಗ್ಬಿಡ್ಬೇಕು ನಿಮಗ. Proba 3, okay, PePSCO mission. Okay, yes, so sorry, POPSI mission. Proba ಅಂದ ತಕ್ಷಣ ಗೊತ್ತಾಗ್ಬೇಕು. ಇದು ಏನ್ ಮಾಡ್ತದಂದ್ರ ಸೂರ್ಯನ ಕರೋನಾವನ್ನ ಎರಡು ಉಪಗ್ರಹಗಳ ಮೂಲಕ ಅಧ್ಯಯನವನ್ನ ಮಾಡುವಂತ ಕೆಲಸವನ್ನು ಇದು ಮಾಡ್ತದೆ. ಸ್ನೇಹಿತರೆ, ಈಗಾಗಲೇ ನಾವು ಯಾವುದು ನಮ್ಮ ಭಾರತವು ಕೂಡ ಸೂರ್ಯನ ಕರೋನಾ ಭಾಗವನ್ನು ಅಧ್ಯಯನ ಮಾಡ್ಲಿಕ್ಕ ಒಂದು ಆ ಕಾರ್ಯಾಚರಣೆಯನ್ನ ಮಾಡಿದೆ. ಯಾವ್ದು? ಆದಿತ್ಯ L1 ಅಂತ, ಹೌದಾ? ಸೊ ಆದಿತ್ಯ L1 mission ಅಂತ ಹೇಳಿ ಕರಿತೇವೆ. ಸೊ ಇಲ್ಲಿ ನಮ್ಮಲ್ಲಿ ಒಂದೇ ಒಂದು ಉಪಗ್ರಹ ಹೋಗದ, ಬಟ್ ಇಲ್ಲಿ ಈ ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಮತ್ತೆ ಉಡಾವಣೆ ಮಾಡಿರ್ತಕ್ಕಂಥ ಪೋಪ್ಸಿ ಮಿಷನ್ ಎರಡು ಉಪಗ್ರಹಗಳನ್ನು ಒಳಗೊಂಡಿರ್ತದ. ಸೊ ಇದು ಎದಕ್ಕೆ ಈ ರೀತಿ ಮಾಡ್ಯಾರಪ್ಪ ಅವರು ಅಂದ್ರ, ಇಲ್ಲಿ ಕೃತಕವಾಗಿ ಸೂರ್ಯಗ್ರಹಣವನ್ನ ಉಂಟು ಮಾಡೋದ್ರ ಮೂಲಕ, ಅರ್ಥ ಆಗ್ತಿದ್ಯಾ? ಸೊ ಈ ಮಿಷನ್ ನ ವಿಶೇಷತೆ ಏನಪ್ಪಾ ಅಂದ್ರ, ಇವ್ರು ಏನ್ ಮಾಡ್ತಾರೆ ಕ್ಯಾಂಡಿಡೇಟ್ಗಳು ಕೃತಕವಾಗಿ ಏನ್ ಮಾಡ್ತಾರೆ, ಸೂರ್ಯಗ್ರಹಣವನ್ನ ಸೃಷ್ಟಿ ಮಾಡೋದ್ರ ಮೂಲಕ ಸೂರ್ಯನ ಕರೋನಾ ಭಾಗವನ್ನ ಅಧ್ಯಯನ ಮಾಡ್ತಕ್ಕಂಥ ಒಂದು TARGET ಅನ್ನು ಇವರು ಹಾಕೊಂಡಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ತೇವೆ. ಸೊ ಆದ್ದರಿಂದನೇ ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಉಡಾವಣೆ ಮಾಡಿರ್ತಕ್ಕಂಥ ಪೋಪ್ಸಿ ಅಥವಾ ಪ್ರೋಬಾ 3 ಎನ್ನುವಂತ ಮಿಷನ್ ಏನಾಗ್ತದ, ವಿಶೇಷವಾದ ಸ್ಥಾನವನ್ನ ಪಡೆದುಕೊಳ್ತದ ಅನ್ನುವಂಥದ್ದು ಗೊತ್ತಿರ್ಬೇಕು. ಸೊ ನಮ್ಮದು ಕೂಡ ಸ್ಪೆಷಲ್, ಬಟ್ ಅದಕ್ಕಿಂತ ಸ್ವಲ್ಪ ಇದು ವಿಶೇಷವಾಗಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ತವೆ. ಕ್ಲಿಯರ್? ಅಂಡ್ then 2025ರ ವಿಶ್ವ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್, ವರ್ಲ್ಡ್ ಅಥ್ಲೆಟಿಕ್ ಚಾಂಪಿಯನ್ಶಿಪ್ ಎಲ್ಲಿ ನಡೆಯಲಿದೆ ಅಂತ ಹೇಳಿ ಪ್ರಶ್ನೆ ಆಗ್ತದೆ. ಮೀನ್ಸ್ ಎಲ್ಲಿ ನಡೆಯಿತು ಅಂತ ಹೇಳಿ. ಆದಿತ್ಯ L1 mission ನಮ್ಮ ಭಾರತ ಮಾಡಿದಂಥದ್ದು, ಹೌದಾ? ಇಸ್ರೋ ಮಾಡಿದಂಥದ್ದು. ಕ್ಲಿಯರ್? ರೈಟ್. ಲೈವ್ ಅಲ್ಲಿ ಜಾಯ್ನ್ ಆಗಿರುವಂತವ್ರು ತರಗತಿಯ ಲಿಂಕ್ಗಳನ್ನ ಶೇರ್ ಮಾಡಬೇಕು ಎಲ್ಲರೂ ಕೂಡ ಪಟಾಪಟ್ ಅಂತ ಹೇಳಿ. 2025ರಲ್ಲಿ ವಿಶ್ವ ಅಥ್ಲೆಟಿಕ್ ಚಾಂಪಿಯನ್ಶಿಪ್, 2025ರ ವಿಶ್ವ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ಎಲ್ಲಿ ನಡೀತದ?
London UK, Paris France, Tokyo Japan, Budapest Hungary ಅಂತಿದಾವೆ. So ಇಲ್ಲಿ ನಗರಗಳ ಹೆಸರನ್ನ ಕೂಡ ದಯಮಾಡಿ ನೆನಪಿಟ್ಕೋಬೇಕು, ಆಯ್ತಾ? ಸೊ ಇದ್ರೊಳಗೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಇಲ್ಲಿ ನಮ್ಮ ಈ ಕ್ರೀಡೆಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರಮುಖವಾದಂತ ಒಂದು ಪ್ರಶ್ನೆ. ಸೊ ಈ ಬಾರಿ ಜಪಾನ್ನ ಟೋಕಿಯೋ ನಗರದಲ್ಲಿ ನಡೆದಂತ ಒಂದು ಪಂದ್ಯಾವಳಿ ಇದಾಗಿರ್ತದೆ. ಕ್ಲಿಯರಾ? ಸೊ ಇಲ್ಲಿ ಒಟ್ಟು 198 ದೇಶಗಳು ಭಾಗವಹಿಸಿರ್ತಾವ ಅನ್ನುವಂಥದ್ದು ಗೊತ್ತಿರ್ಬೇಕು. ಸುಮಾರು 2200 ಅಥ್ಲೀಟ್ಗಳು ಭಾಗವಹಿಸಿರ್ತಾರೆ. ಇದ್ರ ಬಗ್ಗೆ ಆಲ್ರೆಡಿ ನಾನು ಪ್ರೀವಿಯಸ್ ಏನ್ ಮಾಡಿದ್ದೇನೆ, ಮಾಹಿತಿಯನ್ನು ಕೊಟ್ಟಿದ್ದೇನೆ. ಪ್ರೀವಿಯಸ್ ಕ್ಲಾಸಸ್ಗಳನ್ನು ನೀವು ಚೆಕ್ ಮಾಡ್ಕೊಳ್ಬಹುದು. 2025ರಲ್ಲಿ ಅಂತಾರಾಷ್ಟ್ರೀಯ ಇಂಧನ ಸಂಸ್ಥೆ ಬಿಡುಗಡೆ ಮಾಡಿದ ವರದಿಯ ಪ್ರಕಾರ ಜಗತ್ತಿನ ಅತಿ ಹೆಚ್ಚು ವಿದ್ಯುತ್ ಬಳಕೆದಾರ ರಾಷ್ಟ್ರ ಯಾವುದು ಅಂತ ಹೇಳಿ ಪ್ರಶ್ನೆ ಐತೆ ನೋಡ್ರಿ. 2025ರಲ್ಲಿ ಅಂತಾರಾಷ್ಟ್ರೀಯ ಇಂಧನ ಸಂಸ್ಥೆ ಬಿಡುಗಡೆ ಮಾಡಿದ ವರದಿಯ ಪ್ರಕಾರ ಜಗತ್ತಿನ ಅತಿ ಹೆಚ್ಚು ವಿದ್ಯುತ್ ಬಳಕೆದಾರ ರಾಷ್ಟ್ರ ಯಾವುದಾಗ್ತದೆ ಅಂದ್ರೆ ಸೊ ಇಲ್ಲಿ ಚೀನಾ ಆಗ್ತದೆ ನೋಡಿ. ಸೊ ಚೀನಾ ಇತ್ತೀಚಿನ ಒಂದು ವರದಿಯ ಪ್ರಕಾರ ತನ್ನ ಮೂಲಭೂತ ಸೌಕರ್ಯಗಳನ್ನ ಹೆಚ್ಚಿಗೆ ಮಾಡ್ಕೊಳ್ಳಿಕ್ಕೋಸ್ಕರ ಏನ್ ಮಾಡ್ತಾ ಇದೆ ಅಂದ್ರೆ ಅತಿ ಹೆಚ್ಚು ಏನನ್ನ ವಿದ್ಯುತ್ತನ್ನ ಬಳಕೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ತೇವೆ. ಸೊ ಈ ಒಂದು ಪಟ್ಟಿಯೊಳಗೆ ನಮ್ಮ ಭಾರತ ಮೂರನೇ ಸ್ಥಾನದಲ್ಲಿ ಇರುವಂತದ್ದನ್ನ ನಾವು ಗಮನಿಸ್ತಾ ಹೋಗ್ತೇವೆ. ಕ್ಲಿಯರ್? ಎಷ್ಟನೇ ಸ್ಥಾನದಲ್ಲಿ? ಮೂರನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ತೇವೆ. 2025ರ ವಿಶ್ವ ಅರಣ್ಯ ದಿನದ ಘೋಷವಾಕ್ಯ ಏನು ಅಂತೇಳಿ ಪ್ರಶ್ನೆ ಐತೆ ನೋಡಿ. ಸೊ ನೋಡಿ, ಯಾವಾಗ ಆಚರಣೆ ಮಾಡ್ತೀವಿ ಎನ್ನುವಂಥದ್ದು ಕೂಡ ಇದೆ. ಮಾರ್ಚ್ 21ನೇ ತಾರೀಕಿನಂದು ಇದನ್ನ ನಾವು ಆಚರಣೆಯನ್ನ ಮಾಡ್ತಕ್ಕಂಥದ್ದು. ವಿಶ್ವ ಅರಣ್ಯ ದಿನ, ವಿಶ್ವ ಜಲ ದಿನ, ಮತ್ತ ವಿಶ್ವ ಪರಿಸರ ದಿನ. ಸೊ ಈ ಎಲ್ಲಾ ಕಾನ್ಸೆಪ್ಟ್ಗಳೇನಿದ್ದಾವೆ ಇವುಗಳು ಬಹಳ ವೆರಿ ಇಂಪಾರ್ಟೆಂಟ್ ಆದಂತ ಒಂದು ಕಾನ್ಸೆಪ್ಟ್ಗಳಿದ್ದಾವೆ. ಸೊ ನೋಡಿ, ಯಾವ್ದಾಗ್ಬೇಕು ಇದಕ್ಕೆ? ತರಗತಿಯ ಲಿಂಕ್ಗಳನ್ನ ಶೇರ್ ಮಾಡಿ ಎಲ್ಲರೂ ಕೂಡ ಲೈವ್ ಅಲ್ಲಿ ಜಾಯಿನ್ ಮಾಡಿರ್ತಕ್ಕಂಥವ್ರು. ಸೊ ಹಾಗೆ ಮೊದಲ ಬಾರಿಗೆ ಜಾಯಿನ್ ಮಾಡಿರ್ತಕ್ಕಂಥವ್ರು ಮರೆದಂಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನ ಮಾಡಿಕೊಂಡು, ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಕಾಣ್ತದೆ ನೋಡ್ರಿ. ಸೊ ಅದನ್ನ ಒತ್ತಿ ಆಲ್ ಎನ್ನುವಂಥ ನೋಟಿಫಿಕೇಶನ್ ಏನದ ಅದನ್ನ ಆನ್ ಮಾಡ್ಕೋಬೇಕು. ಅದನ್ನ ಮಾಡ್ಕೊಂಡ್ರೆ ಮಾತ್ರನ ನಿಮಗೆ ಏನಾಗ್ತವ, ಎಸ್ ನೋಟಿಫಿಕೇಶನ್ ಬರ್ತಾ ಹೋಗ್ತವ. ಸೊ ಇಲ್ಲಿ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಆಪ್ಷನ್ ಎ ಅದ. ಸೊ ಆಪ್ಷನ್ ಎ ಮೀನ್ಸ್ ಅರಣ್ಯಗಳು ಮತ್ತು ನವೀನತೆ, ಫಾರೆಸ್ಟ್ ಅಂಡ್ ಇನೋವೇಷನ್ ಎನ್ನುವ ನಾವೀನ್ಯತೆ ಅಂತ ಹೇಳಿ. ಸೊ ಇದರ ಬಗ್ಗೆ ನಾನು ಮುಂದೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಓಕೆನಾ? Thank you so much. So ಇಲ್ಲಿ ತನಕ ತರಗತಿಗೆ ಜಾಯಿನ್ ಮಾಡಿ ತರಗತಿಗಳನ್ನು ಕೇಳಿದ ಎಲ್ಲ ನನ್ನ ಆತ್ಮೀಯ ಸಮಸ್ತ ಸ್ಪರ್ಧಾ ಬಳಗಕ್ಕೆ ಧನ್ಯವಾದಗಳು. ಸೊ ಇನ್ನು ಉಳಿದಂತಹ ಪ್ರಶ್ನೆಗಳನ್ನು ನಾನು ಮಾರ್ನಿಂಗ್ ಕ್ಲಾಸ್ ತಗೊಂಡು ನಿಮಗೆ ಕಂಪ್ಲೀಟ್ ಮಾಡಿಕೊಡ್ತೇನೆ. ತರಗತಿ ಇಷ್ಟ ಆಯ್ತಪ್ಪ ಅಂದ್ರೆ ಒಂದು ಲೈಕ್ ಬಟನ್ ಅನ್ನು ಒತ್ತಿ, ಅದೇ ರೀತಿ ತರಗತಿಯ ಲಿಂಕ್ಗಳನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮೊದಲ ಬಾರಿಗೆ ಜಾಯಿನ್ ಮಾಡಿರ್ತಕ್ಕಂಥವ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನ ಮಾಡಿಕೊಂಡು ನಮ್ಮ telegram channel link ಕೂಡ ಇದೆ. ಸೊ ಟೆಲಿಗ್ರಾಮ್ ಚಾನಲ್ಗೆ ಕೂಡ ಜಾಯಿನ್ ಮಾಡಿ. Thank you.